ಧರ್ಮಸ್ಥಳದಲ್ಲಿ ಸೌಜನ್ಯ ಪರ ಹೋರಾಟ, ಕೆಆರ್ಎಸ್ ಪಕ್ಷದಿಂದ ಇದೀಗ ಧರ್ಮಸ್ಥಳದಲ್ಲಿ ಹೋರಾಟ ನಡೀತಾ ಇದೆ. ಆ ಜಾಗದಿಂದಲೇ ನಮ್ಮ ಚಾನೆಲ್ನ ಸೀನಿಯರ್ ಎಡಿಟರ್ ರಾಧಾ ಹಿರೇಗೌಡರ್ ಕೂಡ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಕೆಆರ್ಎಸ್ ಪಕ್ಷದಿಂದ ಧರ್ಮಸ್ಥಳದಲ್ಲಿ ಹೋರಾಟ ನಡೀತಾ ಇದೆ. ಒಂದು ಕಡೆ ಎಸ್ಐಟಿ ತನಿಖೆ ಮುಂದುವರೆದಿದ್ದು, ನಿನ್ನೆ ತನಕ ಆದ ಅಪ್ಡೇಟ್ ಗಳನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ನಾವು ಮಾಡಿದ್ವಿ. ಏನೇನಾಯ್ತು, ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗಿದ್ದಾನೆ.
ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ, ನಾವು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಬಟ್ ಆದ್ರೆ ಅವರು ಸೌಜನ್ಯ ವಿಚಾರವಾಗಿ ನಾವು ನೋಡೋ ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿ ಇಟ್ಟಿರುವಂತವ್ರು ಅವರು. ಆದ್ರೆ ಅವರ ಹೋರಾಟದ ವಿಧಿ ವಿಧಾನಗಳು ಬೇರೆ ತರಕ್ಕಿದೆ.
ನೀವೇನ್ ಅವ್ರ ಬಂಧನವನ್ನ ಖಂಡಿಸೋದಾಗ್ಲಿ ಅಥವಾ ಓವರ್ ಆಲ್ ಈಗ ಹೋರಾಟಗಾರರನ್ನ ಒಬ್ಬರಾದ್ಮೇಲೆ ಒಬ್ಬರನ್ನ ಬಂಧನಕ್ಕೆ ಒಳಪಡಿಸ್ತಾ ಇರೋದು, ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ, ಅದನ್ನ ನೀವು ಖಂಡಿಸೋದು ಇಲ್ಲ, ಅದನ್ನ ನೀವು
ನೋಡಿ ನೋಡಿ, ಅದು ಇಲ್ಲ, ನಾನು ಅದನ್ನ ಹೇಳಿಲ್ಲ. ಒಂದು ವಿಚಾರ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೆ ಆಗ್ಲಿ, ನಾಳೆ ಇನ್ನೊಂದು ಬಿಜೆಪಿಯನ್ನು ಒದ್ದು ಒಳಗಾಗ್ತೀವಿ ಅನ್ಬಹುದು. ಪ್ರಜಾಪ್ರಭುತ್ವನ ಅದು. ಮತ್ತೆ ಮುಖ್ಯಮಂತ್ರಿ ಆಗೋದಿಕ್ಕೆ ಅಲ್ಲ, ಜನಪ್ರತಿನಿಧಿ ಆಗೋದಿಕ್ಕೆ ನಾಲಾಯಕ್ ಡಿ.ಕೆ. ಶಿವಕುಮಾರ್.
ಸರ್, ಅವ್ರು ಹೇಳ್ದಾಗೆ ಷಡ್ಯಂತ್ರ ಅಂತ ಅವ್ರು ಫಸ್ಟ್ ಹೇಳಿದ್ರು ಸರ್.
ಒದ್ದು ಒಳಗಾಗ್ತೀವಿ ಅಂದ್ರೆ ನನಗ್ ಗೊತ್ತಿಲ್ಲ ಆ ಷಡ್ಯಂತ್ರ. ನಾನು ನೋಡಿ, ನಾನು ಇವತ್ತು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ, ಆ ವಿಚಾರವಾಗಿ ನಾನು ರಾಜಕಾರಣ ಜಾಸ್ತಿ ಮಾತಾಡಕ್ ಹೋಗಲ್ಲ.
ಅದು ಒಂದೊಂದಾಗೆ ಬಯಲಾಗ್ತಿದೆ ಈಗ.
ಆದರೆ ಒದ್ದು ಒಳಗಾಗ್ತೀನಿ ಹಾಕ್ಲಿ, ನನ್ನ ಮೇಲೆ 11 ಕೇಸ್ ಇದೆ, 9 ಕೇಸಲ್ಲಿ ನಾನು ಈಗ 2 ಕೇಸಲ್ಲಿ ಅಕ್ವಿಟ್ ಆಗಿದ್ದೀನಿ, ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ. ಹಾಗಾಗಿ ಪ್ರಕ್ರಿಯೆ ಅದು ಪ್ರಕ್ರಿಯೆ ನಡೆಯುತ್ತೆ. ಈಗ ಒದ್ದು ಒಳಗಾಗ್ದವನು ಒದ್ದು ಹೊರಗೆ ಬಂದಿದ್ದಾನೆ ಅನ್ಬೋದಾ ನಾವು? ಡಿ.ಕೆ. ಶಿವಕುಮಾರ್ ಒದ್ದು ತಿಮರೋಡಿ ಹೊರಗೆ ಬಂದಿದ್ದಾನೆ ಅನ್ಬೋದಾ? ಹಂಗೆಲ್ಲ ಅನ್ಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಆ ತರದ ಪದಗಳು, ವಿಶೇಷವಾಗಿ ಜನಪ್ರತಿನಿಧಿಗಳ ಪ್ರಜಾಪ್ರಭುತ್ವದ ಓಂನಾಮ ಗೊತ್ತಿಲ್ಲದಂತ ಮೂರ್ಖರ್ರಿ ಇವರು. ಇವ್ರು ದೇಶನ ಕಾಪಾಡ್ತಾರೆ ಅನ್ರಿ. ನಿಮ್ಗೆಲ್ಲ ಗೊತ್ತಿದೆ ಈಗ ಮಾಧ್ಯಮಗಳ ಮೇಲೆನೆ ಯಾವ ತರಹದ ಏನು ಮಾತಾಡೋದಿಕ್ಕೆಲ್ಲ ಯಾವ ತರಕ್ಕೆ ಆಗ್ತಾ ಇದೆ ಅಂತ. ಇವರೆಲ್ಲ ದೇಶನ, ಪ್ರಜಾಪ್ರಭುತ್ವವನ್ನ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ ಇವೆಲ್ಲ ಕಾಪಾಡ್ತಾರ, ಮಾನವ ಹಕ್ಕುಗಳನ್ನ ಕಾಪಾಡ್ತಾರ ಇಲ್ಲ. ಹಾಗಾಗಿ ಆದ್ರೆ ತಿಮರೋಡಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ, ಅವ್ರು ಬಂದಿದ್ದಾರೆ, ಸ್ವಾಗತಿಸ್ತೀವಿ. ಆದ್ರೆ ಒಂದು ವಿಚಾರ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಲಿದೆ. ಒಂದು ಸಾತ್ವಿಕವಾಗಿ ನಮ್ಮ ತರಕ್ಕೆ ಹೋರಾಟ ಮಾಡ್ತಿರೋರು, ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು. ಆದ್ರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು. ಒಂದು ಮಾತು ಮತ್ತು ಕೃತಿ ಒಂದು ಸಹ್ಯವಾದ ರೀತಿಲಿ ಇರಬೇಕು. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ
ಸ್ವಲ್ಪ ಡಿವಿಯೇಷನ್ ಆಗಿದೆ ಅಂತ ತಾವು ಒಪ್ಕೊಳ್ತೀರಾ?
ನಾನು ಯಾಕೆ ಒಪ್ಕೊಳ್ಬೇಕು? ನಾನು ಎಲ್ಲಿದೆ?
ಅಲ್ಲ, ನೀವ್ ಹೇಳಿದ್ರಲ್ಲ ಒಂದು ಸಾತ್ವಿಕ ಹೋರಾಟ, ಇನ್ನೊಂದು
ಹೌದೌದು, ಅದು ಬೇರೆ ತರಕ್ಕಿರುತ್ತೆ. ನಿಮಗೆ ನೋಡಿ, ಕ್ರಾಂತಿಯುತವಾಗಿ ನಡೆಯುತ್ತೆ, ಶಾಂತಿಯುತವಾಗಿ ನಡೆಯುತ್ತೆ. ಶಾಂತಿಯುತವಾಗಿ ನಡೆಯುವಾಗ ಅದಕ್ಕೆ ಯಾವತ್ತೂ ಮುಕ್ತಿ ಇಲ್ಲ ಅಂದಾಗ ಕ್ರಾಂತಿ ನಡಿಬಹುದೇನೋ. ಹಾಗಾಗಿ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಅನಗತ್ಯವಾದ ವಿಚಾರಗಳಿಗೆ ನೀವು ಹೋಗ್ಬೇಡಿ. ಇವತ್ತು ಕೇವಲ ಸೌಜನ್ಯವನ್ನು ವಿಚಾರ ಇಟ್ಕೊಳ್ಳಿ. SIT ಏನ್ ಮಾಡಿದ್ವಿ, SIT ತನ್ನ ಕೆಲಸ ಮಾಡುತ್ತೆ. ನೀವು ಕೆಲವೊಂದಷ್ಟು ಜನ ಉದ್ರೇಕದಲ್ಲಿ ಏನೇನೋ ಮಾತಾಡ್ತಾರೆ, ಹುಚ್ಚು ನಾಯಿಗಳ ತರ ಆ ಕಡೆ ಈ ಕಡೆ ಎಲ್ಲಾ ನಿಮ್ಗೆ ಗೊತ್ತಿದೆ. ಈಗ ಏನ್ ಜನರಿಗೆ ಹುಚ್ಚಿಡಿದು ಬಿಟ್ಟಿದೆ.
ಕರೆಕ್ಟ್ ಸರ್. ಈಗ ಸೌಜನ್ಯ ಹೋರಾಟವನ್ನ ಮುಂದಿಟ್ಕೊಂಡು ಬಹಳ ಜನ ನಮಗೂ ತೊಂದರೆ ಆಗಿದೆ, ನಮಗೂ ತೊಂದರೆ ಆಗಿದೆ ಅಂದ್ರೆ ಅದೊಂದು ಸ್ಫೂರ್ತಿ ಅಂತನೋ ಅಥವಾ ಈ ಹೋರಾಟ ಇಷ್ಟು ಜೀವಂತವಾಗಿದೆ, ನಮಗಾಗಿರುವಂತ ಅನ್ಯಾಯಕ್ಕೂ ಏನಾದ್ರೂ ನ್ಯಾಯ ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಸೌಜನ್ಯದ ಹೋರಾಟದ ಆಶ್ರಯದ ಕೆಳಗೆ ಬಹಳಷ್ಟು ಜನ ದೂರುದಾರರು ಬಂದ್ರು ಸರ್. ಬಂದು ಈ ಉದಾಹರಣೆಗೆ ಈ ಸುಜಾತಾ ಭಟ್ ಅಂತವ್ರೆಲ್ಲ ದಿನಕ್ಕೊಂದು ಸುಳ್ಳ ಅಥವಾ ದಿನಕ್ಕೊಂದು ಕಥೆಯನ್ನ ಕಟ್ಟುತ್ತಾ ಈ ಹೋರಾಟದ ಆಶ್ರಯದ ಒಳಗಡೆನೆ ಈ ತರದ ಕೆಲವೊಂದು ಡಿವಿಯೇಷನ್ಸ್ ಆಗ್ತಾ ಇರೋದು ಮೂಲ ಹೋರಾಟಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಹೋರಾಟಗಾರರ ಒಂದು ಅಳಲು.
ಅದು ಒಂದ್ ಸ್ವಲ್ಪ ನಿಜವಾದ ವಿಚಾರನೇ. ಆಮೇಲೆ ನೋಡಿ, ಇಂಥದನ್ನ ನಾವು ತಡೆಯೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಸತ್ಯಾಂಶವನ್ನ ತನಿಖೆ ಮಾಡಿದ್ಮೇಲೆ ತಾನೇ ಗೊತ್ತಾಗುವಂತದ್ದು. ಹಾಗಾಗಿ ಒಂದು SIT ಒಂದು ಅವಕಾಶ ಕೊಟ್ಟಿದೆ. ಈಗಲೂ ಹಲವಾರು ಜನ ಬಂದು SIT ದೂರು ಕೊಟ್ಟಿದ್ದಾರೆ. ಇದು ಯಾವ್ದು ನೀವು ಸುಜಾತಾ ಭಟ್ ಅಂತ ಹೇಳಿದ್ರೆ ಅದೊಂದು ಪ್ರಕರಣ, ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಕರಣ. ಆದ್ರೆ ಇಲ್ಲಿಯೇ ಹಲವಾರು ಸಂದರ್ಭಗಳಲ್ಲಿ ಬಂದು ಜನ ಹಿಂದೆ ದೂರು ಕೊಡ್ಲಾರದಕ್ಕೆ ಧೈರ್ಯ ಇಲ್ಲದೆ ಇರೋರು ಬಂದು ಕೊಡ್ತಾ ಇದ್ದಾರೆ. ಒಳ್ಳೆಯದು. ಧರ್ಮಸ್ಥಳದ ಪಾವಿತ್ರ ಆ ಮೂಲಕವಾದ್ರೂ ಏನು ಜನರಿಗೆ ಜಾಹೀರಾಗಲಿ, ಧರ್ಮಸ್ಥಳದಲ್ಲಿ ಯಾರು ದುಷ್ಕರ್ಮಿಗಳಿಲ್ಲ ಅನ್ನುವಂಥದ್ದು ಜನಕ್ಕೆ ಮನದಟ್ಟಾಗ್ಲಿ, ಅಥವಾ ಹಿಂದೆ ಇದ್ರೂ ಮುಂದಕ್ಕೆ ಆ ತರ ಇಲ್ಲದೆ ಇರುವಂತ ಒಂದು ವ್ಯವಸ್ಥೆನಾದ್ರೂ ಆಗ್ಲಿ. ಹಾಗಾಗಿ SIT ಕೆಲವೊಬ್ಬರಿಗೆ ಏನಂತೀರ ನೀವು ಸ್ಫೂರ್ತಿ ಕೊಟ್ಟಿದ್ರೆ it's a welcome thing, we should welcome it. So ಹಾಗಾಗಿ ನಮಗೆ ಆ ವಿಚಾರವಾಗಿ ಇಲ್ಲೇ ಅಲ್ಲ, ಇದು ಇಷ್ಟು ಇಲ್ಲೇ ಅಲ್ಲ, ಎಲ್ಲಾ ಕಡೆ ನೋಡಿ. ನಮ್ಮ ಕರ್ನಾಟಕದಲ್ಲೇ, ನಮ್ಮ ದೇಶದಲ್ಲಿನೇ ಒಂದು ದಟ್ಟ ದರಿದ್ರ ಪೊಲೀಸ್ ವ್ಯವಸ್ಥೆ, ಕೋಲ್ಡ್ ಕೇಸಸ್. ಯಾವುದೇ ಒಂದು ಅಪರಿಚಿತ ಶವ ಸಿಕ್ಕಿದೆ ಅಂದ್ರೆ ಅದು ಯಾರು ಏನು ಅಂತ ಹೈ ಪ್ರೊಫೈಲ್ ಕೇಸ್ ಹಾಕ್ಲಿಲ್ಲ ಅಂದ್ರೆ ಅವ್ರು ತನಿಖೆನೆ ಮಾಡಲ್ಲ ರೀ. ತನಿಖೆ ಮಾಡ್ತಾರ? ಬಾಡಿ ಬಿಸಬಿದೆ, ಪೋಸ್ಟ್ ಮಾರ್ಟಮ್ ಮಾಡಿ ಊತ್ ಬಿಡು ಅಂತಾರೆ. ಹೋಗ್ಬೇಕು. ಈಗ ನಾವು ಎಷ್ಟೋ ನೋಡ್ತೀವಲ್ಲ ಬೇರೆ ಬೇರೆ ದೇಶಗಳಲ್ಲಿ, ಅದಕ್ಕೆ ಸ್ಪೆಷಲ್ ವಿಂಗ್ಗಳನ್ನ ಮಾಡಿ ಬರೀ ಕೋಲ್ಡ್ ಕೇಸಸ್. ಯಾವಾಗ್ಲೂ ಜಾಂಡೋ ಜೇಂಡೋ, ಏನು ಗಂಡ ಅಪರಿಚಿತ ಗಂಡು ಶವ ಆದ್ರೆ ಜಾಂಡೋ ಅಂತಾರೆ, ಅಪರಿಚಿತ ಹೆಣ್ಣು ಶವ ಆದ್ರೆ ಜೇಂಡೋ ಅಂತಾರೆ. ಆ ಜಾಂಡೋ ಯಾರು ಮೂಲ ಅಂತ ಹುಡ್ಕೋದಿಕ್ಕೇನೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಪನ್ಮೂಲಗಳನ್ನ ವಿನಿಯೋಗಿಸಿ ಊತು ಹೋಗಿರುವಂತಹ ಪ್ರಕರಣ ಎಲ್ಲ ಹೊರಗೆ ತೆಗಿತಾರೆ. ನಮ್ಮಲ್ಲಿ ಎಲ್ಲಿದೆ? ಇಲ್ಲಿ ಇಷ್ಟು 150 200 ಅಪರಿಚಿತ ಶವಗಳು ಸಿಕ್ಕಿದ್ವು, ಅಸಹಜ ಸಾವುಗಳು ಅಂತ ಹೇಳ್ತಾರಲ್ಲ, ಇದರಲ್ಲಿ ಎಷ್ಟು ಅಪರಿಚಿತ ಶವಗಳು ಅಂತ, ಅದನ್ನ ಇವತ್ತಿಗಾದ್ರೂ ಹುಡುಕಿದಾರಾ?
ಅಲ್ಲ, ಅದೇ ಸುಳ್ಳು ಅಂತ ಸರ್.
ಇದು ಕೇವಲ ಇಲ್ಲ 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 ನಾನು ಇಲ್ಲ, ನಾನು ಅವನು ಹೇಳ್ತಾ ಇಲ್ಲ, ನನ್ಗೆ ಅವ್ನು ಯಾರು ಅಂತ ಗೊತ್ತಿಲ್ಲ, ನಾನು ಅವ್ನು ಹೇಳೋದು ಹೇಳ್ತಾ ಇಲ್ಲ.
ಈಗ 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 ಅದೇ ಸುಳ್ಳು, ಅದೇ ಸುಳ್ಳು. ಅನಾಮಿಕ ಹೇಳಿದ್ದೆಲ್ಲ ಸುಳ್ಳು.
ನಾನು ಹೇಳ್ತಿರೋದು ಸರ್ಕಾರಿ ದಾಖಲೆಗಳಲ್ಲಿರುವಂಥದ್ದು. ಇತ್ತೀಚೆಗೆ ಪತ್ರಿಕೆಗಳಲ್ಲೆಲ್ಲ ಬಂದಿದೆಯಲ್ಲ, ಸರ್ಕಾರಿ ದಾಖಲೆಯಲ್ಲಿ ಹೇಳ್ತಿದೆಯಲ್ಲ, 18 20 ಅಸಹಜ ಸಾವುಗಳು ಮತ್ತೆ ಅನ್ಐಡೆಂಟಿಫೈಡ್, ಅದ್ರಲ್ಲಿ 18 ಹೆಣ್ಣು ಮಕ್ಕಳು, ಈ ತರಕ್ಕೆಲ್ಲ ಸರ್ಕಾರ ಪೊಲೀಸ್ ಇಲಾಖೆ ಕೊಟ್ಟಿರೋದು.
ಹೌದೌದೌದು, ಸರ್ಕಾರಿ ದಾಖಲೆ, ಅಸಹಜ ಸಾವು, ಬಾಡಿ.
ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಹಾಗಾಗಿ ಅವೆಲ್ಲ ತನಿಖೆ ಮಾಡಬೇಕು. ಇವ್ಯಾವೇ ಇರ್ಲಿ, ಮೂಲ ವಾರಸುದಾರ ಅಂದ್ರೆ ಅವ್ರ ಮನೆಯವ್ರು ಯಾರು ಇರ್ತಾರೋ ಅವ್ರು ತಲುಪಿಸುವಂತ ವ್ಯವಸ್ಥೆ ಆಗ್ಬೇಕು. ನಮ್ಮ ದೇಶದಲ್ಲಿ ಅಂದ್ರೆ ಜನಸಂಖ್ಯೆ ಜಾಸ್ತಿ, ಏನೋ ದಿವಸ ಸಾಯೋರಿಗೆ ಅಳೋರು ಯಾರು ಅನ್ನುವಂಥ ಪರಿಸ್ಥಿತಿ ಇದೆ. ಪ್ರತಿಯೊಂದು ಜೀವವೂ ಮುಖ್ಯ. ಆ ತರಹದ ಒಂದು ವ್ಯವಸ್ಥೆ ಕಟ್ಟಬೇಕು ಅಂತ ನಾವು ಹೋರಾಟ ಮಾಡ್ತಿರೋದು. ಹಾಗಾಗಿ ನಮ್ಮ ಹೋರಾಟ ನೀವು ಆವತ್ತಿನ ನೀವು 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 ಹೇಳ್ಬೇಕು ನಾವು ಯಾವ ತರ ಬಂದಿದೀವಿ ಅಂತ. ನಾವು ಅದೇ ತರ ಬಂದಿದ್ದೀವಿ, ಅಂಜಿಲ್ಲ ಅಳಕಿಲ್ಲ. ಆದ್ರೆ ನಾವು ನ್ಯಾಯವನ್ನ ಕೇಳೋದಿಕ್ಕೇನೆ ನಾವು ಹೋರಾಟ ಮಾಡ್ತಾ ಇದೀವಿ. ನನ್ನ ಪ್ರಕಾರ ಇವತ್ತು ಬೇರೆಯವರು ಸಹ ಇದೇ ರೀತಿ ಮಾಡ್ಬೇಕು. ಆಮೇಲೆ ಪ್ರವೋಕ್ ಮಾಡೋರು ಇರ್ತಾರೆ, ಸುಳ್ಳು ಮಧ್ಯದಲ್ಲೇನೆ ಅದು ಇನ್ಫಿಲ್ಟ್ರೇಟ್ ಮಾಡಿ ಹೋರಾಟದ ಹಾದಿಯನ್ನ ತಪ್ಪಿಸುವಂತವ್ರು ಇರ್ತಾರೆ, ಹಣಕ್ಕೆ ಆಮಿಷಕ್ಕೆ ಬಲಿಯಾಗೋರು ಇರ್ತಾರೆ, ಬೆದರಿಕೆಗೆ ಬಗ್ಗುವವರು ಇರ್ತಾರೆ. ಇವತ್ತು ಹೌದು ನೋಡಿದೆ ಅಂತ ಹೇಳಿದವರು ನಾಳೆ ಬೆದರಿಕೆ ಬಗ್ಗೆ ಇಲ್ಲ ನಾನು ನೋಡಿಲ್ಲ, ನನ್ನ ಕೈಯಲ್ಲಿ ಬಲವಂತ ಎಳ್ಸರು ಅನ್ಬೋರು ಇರಬಹುದು. ಹಾಗಾಗಿ ಹೋರಾಟಕ್ಕೆ ಹೋದಂತವ್ರು ಪಾರದರ್ಶಕವಾಗಿರ್ಬೇಕು. ಈಗ ನೋಡಿ, ನಮ್ಮ ಎಲ್ಲ ನಮ್ಮ ಏನು ಆಯಾ ವ್ಯಯಗಳು ನಮ್ಮ ಪಕ್ಷದ್ದು, ನಮ್ಮ ಎಲ್ಲ ಫೇಸ್ಬುಕ್ ಲೈವ್ ಎಲ್ಲ ಕಡೆ ನೀವು ನೋಡ್ತೀರಾ. ನಿಮ್ ಟಿವಿ ಚಾನಲ್ ಅವರು ಕೂಡ ಇಷ್ಟು ಫೇಸ್ಬುಕ್ ಲೈವ್ ಮಾಡೋದಿಲ್ಲ, ನಾವು ಅಷ್ಟು ಫೇಸ್ಬುಕ್ ಲೈವ್ ಮಾಡ್ತೀವಿ. ಸೊ ಅಷ್ಟೆಲ್ಲ ಮಾಡ್ಕೊಂಡು ಜನರ ಮುಂದೆ ನಾವು ಹೋರಾಟ ಮಾಡ್ಕೊಂಡು ಬಂದಿದೀವಿ. ಈ ತರ ಪಾರದರ್ಶಕವಾಗಿ ಹೋರಾಟ ಮಾಡಿ ಇವತ್ತೆಲ್ಲ ನಾಳೆ ನ್ಯಾಯ ಸಿಗುತ್ತೆ. ಅದು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ನೋಡಿ, ನಾನು ನಿನ್ನೆ ಒಂದು ವಿಚಾರ ಬರೆದೆ.
ಯಾರೋ ಅನ್ಯಾಯ ಮಾಡಿದ್ದಾರೆ, ಅಧರ್ಮ ಮಾಡಿದ್ದಾರೆ ಅಂತೇಳಿ ಆ ಅಧರ್ಮದ ವಿರುದ್ಧ ಹೋರಾಟ ಮಾಡುವಂತವ್ರು ಮತ್ತೆ ಯಾವುದೋ ಅಧರ್ಮದ ಅನ್ಯಾಯದ ತಂತ್ರಗಳನ್ನ, ಮಾರ್ಗಗಳನ್ನ ಬಳಸಿದ್ರೆ ಆ ಅಧರ್ಮ ಮಾಡಿದ್ದಾನಂತ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೋ ಅವರಷ್ಟೇ ಅಧರ್ಮಿ ಇವರಾಗ್ತಾರೆ. ನಮ್ಮ ಮಾರ್ಗ, ನಾವು ಬಳಸುವ ಮಾರ್ಗ, ನಮ್ಮ ಗುರಿಯಷ್ಟೇ ಪವಿತ್ರವಾಗಿರ್ಬೇಕು ಅನ್ನುವಂತ ಗಾಂಧಿವಾದದಲ್ಲಿ ನಂಬಿಕೆ ಇಟ್ಟುಕೊಂಡು ಬಂದಿರುವಂತ ನಾವು. ನಾನು ಎಲ್ರಿಗೂ ಹೇಳೋದಿದೆ, ಇದು ಪ್ರಜಾಪ್ರಭುತ್ವ. ನಾವೇನಿಲ್ಲಿ ನೀವ್ ಯಾರೋ ನಕ್ಸಲರಾಗ್ಬೇಕು ಅಥವಾ ಇನ್ಯಾರೋ ವಿಜಿಲ್ಯಾಂಟೆಗಳಾಗ್ಬೇಕು ಜಸ್ಟಿಸ್ ಪಡ್ಕೊಳಕ್ಕೆ ಅಂತಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ನಿಧಾನವಾದ್ರೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಹೋರಾಟ ಮಾಡಿ. ಆಮೇಲೆ ಎಲ್ಲಾ ಅನ್ಯಾಯಗಳಿಗೂ ನಾವು ನ್ಯಾಯ ಪಡ್ಕೊಳ್ಬೇಕು ಅಂತ ಆಗೋದಿಲ್ಲ. ಅದು ಪ್ರಕೃತಿಯಲ್ಲಿ ಅಸಾಧ್ಯನೂ ಹೌದು, ಅನ್ಯಾಯನ ಆಗದೆ ತಡಿತೀವಿ ಅಂತಲೂ ಇಲ್ಲ. ಹಾಗಾಗಿ ಒಂದು ಸಮಚಿತ್ತದಿಂದ ಒಂದು ಜೀವನವನ್ನ ಕಟ್ಕೊಳ್ತಾನೆ ನೀವು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ ಗಾಂಧಿ ಮಾರ್ಗದಲ್ಲಿ ಸಾಧ್ಯ ಇದೆ. ಇದನ್ನೇ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅಮೆರಿಕದಲ್ಲಿ ಸಾಧಿಸಿದ್ದು, ಇದನ್ನೇ ನೆಲ್ಸನ್ ಮಂಡೇಲಾ ದಕ್ಷಿಣ ಆಫ್ರಿಕಾದಲ್ಲಿ ಅಪಾರ್ಥೈಡ್ ವಿರುದ್ಧವಾಗಿ ಸಾಧಿಸಿದ್ದು. ಮಹಾತ್ಮ ಗಾಂಧೀಜಿಯ ಪ್ರೇರಣೆಯಿಂದ ವಿದೇಶಗಳಲ್ಲೆಲ್ಲ ಜನ ಹೀಗೆ ಮಾಡಿದಾಗ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನಮಗ್ ಮಾಡೋದಕ್ಕೇನಿದೆ? ಹಾಗಾಗಿ ನಾವು ಅದನ್ನೇ ಪಾಲಿಸಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸೊ ಮಂಜುನಾಥನ ಮೇಲೆ, ಅಣ್ಣಪ್ಪ ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ತಾವು ಈ ಒಂದು ಇದೇನ್ ಸರ್, ಮೆರವಣಿಗೆನಾ, ಜಾಥಾನಾ ಅಥವಾ ಹೋರಾಟನ, ಏನಿದು?
ಇಲ್ಲ ಇಲ್ಲ, ನಾವು ರಾತ್ರಿಗೆ ಸೌಜನ್ಯ ಮನೆಗೆ ಬಂದ್ವಿ. ಸೌಜನ್ಯ ಮನೆಯಿಂದ ಈಗ ಎಲ್ಲರೂ ಒಂದೇ ಸಲಕ್ಕೆ ದರ್ಶನಕ್ಕೆ ಬಂದಿದ್ದೀವಿ. ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ ಈಗ ಆಗ್ಲೇ ಹೇಳ್ದಂಗೆ ನಾವು ಕೋರಿಕೆ ಇಡ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ. ಸೌಜನ್ಯಳಿಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಸಿಗುವ ಹಾಗೆ ಮಾಡು, ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗುವ ಹಾಗೆ ಮಾಡು. ಯಾಕಂದ್ರೆ ಇವತ್ತು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ, ಹಾಗಾಗಿ ನೀನಾದ್ರೂ ಮಾಡು. ಮತ್ತೆ ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೆ ಇರುವಂತ ರಕ್ಷಣೆ ಕೊಡು. ನಿನ್ನ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಬಹಳ ವಿಪರೀತವಾದಂತಹ ಶ್ರದ್ಧೆ ಇದೆ, ನಂಬಿಕೆ ಇದೆ, ಶತಶತಮಾನಗಳಿಂದ ಇದೆ. ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ. ಇವತ್ತು ನಿನ್ನ ಗುಡಿಯಿಂದ 2 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂತ ಒಂದು ಹೆಣ್ಣು ಮಗಳಿಗೆ ಈಗ ಆಗಿದೆ, ಆದ್ರೆ ಆಕೆಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರದಿದೆ? ನಿನ್ನದು ಇದೆ. ಭಕ್ತನ ಪರೀಕ್ಷೆ ಅಲ್ಲ ಇದು, ದೇವರ ಪರೀಕ್ಷೆ. ಹಾಗಾಗಿ ದೇವರೇ, ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು ಅಂದ್ರೆ ಅನ್ಯಾಯ ಮಾಡದಂತವ್ರಿಗೆ ಶಿಕ್ಷೆ ಆಗಬೇಕು, ಅದನ್ನ ಆದಷ್ಟು ಬೇಗ ಮಾಡು, ಸಮಾಜದಲ್ಲಿ ಒಳ್ಳೆಯತನದ ಬಗ್ಗೆ ನಂಬಿಕೆ ಮೂಡುವ ಹಾಗೆ ಮಾಡುವಂತ ಮೊರೆ ಇಡೋದಕ್ಕೆ, ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ.
Thank you very much sir, ತಾವು ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತಾಡಿದ್ರು. ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆ ಇದು ಸೌಜನ್ಯ ಹೋರಾಟ ಅಷ್ಟೇ. ಇದು ಅಲೆಪುರಡೆ ಕೇಸ್ಗೂ ಮಹೇಶ್ ತಿಮರೋಡಿ ಅವರ ಬಂಧನಕ್ಕೂ ಯಾವುದೇ ಸಂಬಂಧ ಇಲ್ಲ. ಮತ್ತು ಟೈಮಿಂಗ್, SIT ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಈಗ ಏನು ಮಾಸ್ಕ್ ಮ್ಯಾನ್ ಹೇಳಿದ್ದೆಲ್ಲ ಸುಳ್ಳು ಅಂತ ಗೊತ್ತಾಯ್ತು. ಅದು ಗೊತ್ತಾದ ಮೇಲೆ ಇವ್ರು ಬಂದಿದ್ದಾರಾ ಅನ್ನುವಂತ ಪ್ರಶ್ನೆಗೆ ಇಲ್ಲ, ನಾವು ಇದೇ ಟೈಮಿಂಗ್ ಅಲ್ಲಿ 2023 ಆಗಸ್ಟ್ 16ನೇ ತಾರೀಕೇನೋ 26ನೇ ತಾರೀಕು ನಾವು ಇದೇ ರೀತಿ ಮಂಜುನಾಥ ಸ್ವಾಮಿಗೆ ದರ್ಶನ ಮಾಡಿ ಮೆರವಣಿಗೆ ಮಾಡಿದ್ವಿ. ಅದರ ಒಂದು 2 ವರ್ಷದ ಒಂದು ನೆನಪಿಗೋಸ್ಕರ ಸ್ಮರಣಾರ್ಥ ನಾವು ಮತ್ತೆ ಬಂದಿದ್ದೀವಿ ಅನ್ನೋ ಮಾತನ್ನ Ravi Krishna Reddy ಅವರು ಹೇಳ್ತಾ ಇದ್ದಾರೆ. ಸೊ ಇದು ಸೌಜನ್ಯ ಹೋರಾಟ ಅಷ್ಟೇ ಅನ್ನೋದು ಅವ್ರ ಮಾತು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ರಾಧಾ ಹಿರೇಗೌಡರ, ಧರ್ಮಸ್ಥಳ.